ಟೈಮ್ನ ಬಾಕಿದಕ್ಕೆಲ್ಲ ಕಡಿಮೆ ಮಾಡಿ ಒಂದೇ ದಿವಸದ ಕಾರ್ಯಕ್ರಮ ಅಲ್ಲ, ಸ್ವಲ್ಪ ಜಾಸ್ತಿ ಅದಕ್ಕೆ ಇಡೋ ಅಂಥ ವ್ಯವಸ್ಥೆ ಆಗುತ್ತೆ.
ಅದನ್ನು ವಿಷಯ ಬೇಕಾದ್ರೆ ಯಾವ್ದು ಕೊಡಿ, ಇಂಥ ವಿಷಯ ಬೇಕಾದ್ರೆ ಫೈನಲ್ ಏನು ಸಜೆಷನ್ ಕೊಡಿ ಅಂತ ಸಜೆಷನ್
ಅಲ್ಲ, ವಿಷಯ ಚಾಯ್ಸ್ ಮಾಡೋದಾಯ್ತಲ್ಲ, ಅವ್ರು ಡಿಸೈಡ್ ಮಾಡ್ಕೊಳ್ಳಿ. ಆದರೂ ಸಮಾಜದ ವ್ಯವಸ್ಥೆಗೆ ಸಂಪನ್ಮೂಲ ವ್ಯಕ್ತಿಗಳು ಒಳ್ಳೆ ಒಂದು ವ್ಯಕ್ತಿ ಇರಲಿ ಅಂತೇಳಿ ಇದಿಷ್ಟೇ ಕಾಣಿಸ್ತದೆ. ಬಾಕಿವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ನಮ್ಮ ಸ್ಥಳೀಯರಿಗೆ ಯಾರಿಗೆ
ಫೈನಲ್ ಮಾಡುವಂಥ ಇದು ಸೂಕ್ತ ಈ ಟೈಮಿಗೆ
ಅಲ್ಲ, ಫಸ್ಟೇ ಡಿಸೈಡ್ ಮಾಡ್ಕೊಳ್ರಿ ಇಂಥದ್ದೇ ಸಬ್ಜೆಕ್ಟ್ ಅಂತ. ಅವರು ಒಂದು ಸ್ವಲ್ಪ ಪ್ರಿಪೇರ್ ಮಾಡ್ಕೊಂಡು ಬರ್ತಾರೆ.
ಸಬ್ಜೆಕ್ಟ್ ಮೇಲೆ ಆಯ್ಕೆ ಮಾಡ್ಬೇಕಾಗ್ತದೆ.
ವಿಚಾರ ಸಂಕಿರಣಕ್ಕೆ
ಸಬ್ಜೆಕ್ಟ್ ಮೇಲೆ ಆಯ್ಕೆ ಮಾಡ್ಬೇಕಾಗ್ತದೆ.
ಗೋಷ್ಠಿಗೆ ಸಬ್ಜೆಕ್ಟ್ನು ಫಸ್ಟೇ ಡಿಸೈಡ್ ಮಾಡಿಕೊಡ್ರಿ, ಅವ್ರಿಗೂ ಸ್ವಲ್ಪ ಪ್ರಿಪೇರ್ ಆಗಿ ಬರಲಿ.
ಯಾವ್ದಂತ
ಸಬ್ಜೆಕ್ಟ್ ಮೇಲೆ ಮಾಡ್ಕೊಂಡ್ರೆ ಯಾರು ನಾಳೆ ಆಯ್ಕೆ ಮಾಡ್ತಾರೆ.
ತಾಲೂಕಿನ ಕೃಷಿ ಮತ್ತು ಇದಕ್ಕೆ ತೆಗೆದುಕೊಂಡಿವಿ. ಎರಡನೇ
ಅವ್ರದ್ದು ಒಂದು ವಿಷಯ ಪ್ರಸ್ತಾಪ ಇತ್ತು, ಅದನ್ನು ಬೇಕಾದ್ರೆ ಇಟ್ಕೊಳ್ಬೋದೇನೋ. ಯಾಕಂದ್ರೆ ಇವತ್ತಿನ ಪ್ರಸ್ತುತ ದಿನದಲ್ಲಿ ನಾವು ಅದನ್ನು ಗೋಷ್ಠಿ ಮಾಡಿ ಸರ್ಕಾರಕ್ಕೂ ಒತ್ತಾಯ ಮಾಡಲಿಕ್ಕೆ, ಆ ನಿರ್ಣಯ ತಗೊಳ್ಳಿಕ್ಕೂ ಅದೊಂದು ಅನುಕೂಲ ಆಗ್ತದೆ ಅಂತ ನನ್ನ ಒಂದು ಸಲಹೆ. ಅಲ್ಲ
ಜೀವನ ಜೊತೆಗೆ ನದಿ ಜೋಡಣೆ ಸಮಸ್ಯೆ ಅಂತೇಳಿ ಒಂದು ಬೇಕಾದ್ರೆ ವಿಷಯ ಹಾಕೊಂಡು ಏನಾದ್ರು
ಅಲ್ಲ ಸರ್, ಅಲ್ಲ
ಆ ವಿಷಯ ಬರೋ ಮಾಡು, ವಿಷಯ ಬರೋ ಮಾಡು.
ಮಾಡ್ಬೋದು.
ನಾಗರಾಜ್ ವಿಷಯ ವಿಜ್ಞಾನ ಗೋಷ್ಠಿ ಅಂತ ಇಟ್ಟರೆ ಆ ವಿಷಯವನ್ನು ಅದರೊಳಗೆ ತರ್ಬೋದು.
ಅದೇ ಅದರೊಳಗೆ ಏನಾದರೂ ಒಂದು ಎಡಿಷನ್
ಅದಕ್ಕೆ ಪರಿಣಿತರು ಯಾರಿದ್ದಾರೋ ನಮ್ಮ ತಾಲೂಕಿನವರು ಅಥವಾ ಹೊರಗಡೆ ನಮ್ಮ ಜಿಲ್ಲೆಯ ಒಳ್ಳೆ ಅಂತ ಇದಕ್ಕೆ ಸರಿಯಾದ ಒಬ್ಬ ಇವ್ರನ್ನ ಇವರಿಗೆ ಗೊತ್ತು.
ನಮ್ಮ ಜಿಲ್ಲೆಯಲ್ಲೇ ಇದಾರಲ್ಲ ಸಂಬಂಧಪಟ್ಟವ್ರು.
ಮೊನ್ನೆ ಯಾರನ್ನ ಕರೆಸಿದ್ರಲ್ಲ ನಿಮ್ಮ ಕಾಲೇಜ್.
ವಿಜ್ಞಾನ ಗೋಷ್ಠಿ ಅಂತ ಮಾಡಿದರೆ ನೀವು ಅಲ್ಲಿ ಮಂಡನೆ ಮಾಡುವ ಮೂರು ಟಾಪಿಕ್ ಇದ್ರೆ ಮೂರು ಅದ್ರ ಮೇಲೆ ಹೋಗ್ಬಿಡ್ತದೆ.
ಹೌದು,
ಗೋಷ್ಠಿ, ವಿಚಾರಗೋಷ್ಠಿ ಅಷ್ಟೇ.
ವಿಚಾರಗೋಷ್ಠಿ
ಅದರಲ್ಲಿ ಸಬ್ ಟಾಪಿಕ್ಸ್. ಒಂದು ನೀವು ಇದ್ರ ಟಾಪಿಕ್ ಕೊಡ್ತೀರಿ, ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಪರಿಸರ ಸಂರಕ್ಷಣೆಯ ಅತ್ಯಗತ್ಯತೆ ಇತ್ಯಾದಿಗಳ ಮೇಲೆ ಯಾವುದೋ ಟಾಪಿಕ್ ಮಾಡಿ.
ಚಂದ್ರ 15 ನಿಮಿಷ ಕೊಡ್ಬೋದು ಅವ್ರಿಗೆ.
ಆಮೇಲೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥದ್ದು ಒಂದು ಇರಬೇಕು.
ಒಂದು ಇರಲೇಬೇಕು.
ಸಾಹಿತ್ಯ.
ಒಂದು ಎಲ್ಲ ಹೆಂಗೆ 10ರಿಂದ 15 ನಿಮಿಷ ಟಾಕ್ ಇರುತ್ತೆ. ಅದರಲ್ಲಿ ಏನಿರ್ತದೆ ಅಂದರೆ ನಮ್ಮ ಪ್ರಸ್ತುತ ನಾವು ಇನ್ನು ಇಲ್ಲಿವರೆಗೂ ಬಹಳ ವರ್ಷದಿಂದ ನಮ್ಮ ಇತಿಹಾಸ ಹೇಳ್ಕೊತ ಹೇಳ್ಕೊತ ಬಂದಿದ್ದೀವಿ.
ಹೌದು, ಅದೇ.
ಅದನ್ನೇ ಹೇಳ್ತಾನೆ ಹೋದರೆ ಚರುವಿದ ಶರಣವೇ. ಅದು ಬಿಟ್ಟು ಇವತ್ತಿನ ಕಾಲಮಾನದಲ್ಲಿ ಸಾಹಿತ್ಯ ಪ್ರಕಾರದಲ್ಲಿ ನಡೆದು ಬಂದಂತಹ ಹೊಸ ತಲೆಮಾರಿನ ಕೊಡುಗೆಗಳು ಇತ್ಯಾದಿ ಇಟ್ಕೊಂಡು ಮಾಡ್ಬೋದು. ಇಲ್ಲಾಂದ್ರೆ ಬರೇ ನಾವು ಹಳೆ ಹೆಸರುಗಳನ್ನು ಹೇಳ್ಕೊಂಡು ಹೇಳ್ಕೊಂಡು ರನ್ನ ಪಮ್ಮ ಜನ್ನ ಇದರಲ್ಲೇ ಇದ್ಬಿಡ್ತೇವೆ.
ಹಳೇದೇ ಬೇಡ.
ಈಗ ಇವತ್ತಿನ ಪ್ರಸ್ತುತತೆ ಇನ್ನೊಂದು ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ದೀರಿ, ಮತ್ತೊಂದು ಅಗತ್ಯ ಇದ್ರೆ ಯಾವುದೊಂದು ಚರ್ಚೆ ಮಾಡಿ ಇಡಿ, ಅದನ್ನು ಇವತ್ತೇ ಆಗ್ಬೇಕಂತಿಲ್ಲ.
ಒಂದು ವಿಚಾರ ಎಂ ಕೆ ನಾಯ್ಕರು, ಈ ಗೋಷ್ಠಿಗೆ ಸಂಬಂಧಪಟ್ಟಂತೆ ಜಿ ಜಿ ಹೆಗ್ಡೆರು
ಈಗ ಅವರಿಗೆಲ್ಲ ನೀವು ಹೇಳಿದ ಕರೆಕ್ಟ್
ಸಲಹೆ ಕೊಡ್ತೀವಿ, ನಾವು ಕಲಾವಿದರು ನಾವೇ ಬೇಡ.
ಅಲ್ಲಿ ಚರ್ಚೆ ಮಾಡೋದು
ಇದೆ.
ಬಗ್ಗೆ ಚರ್ಚೆನೇ ಆಗಲಿಲ್ಲ
ಅದು ಆಮೇಲೆ ಚರ್ಚೆ ಆಗಲಿ.
ಚಂದ್ರಶೇಖರ್ ನಾಯ್ಕರು ಅಧ್ಯಕ್ಷರು, ನೀವು ಹೇಳ್ದಂಗೆ ಎಂ ಕೆ ನಾಯ್ಕರು, ರತ್ನಾಕರ್ ನಾಯ್ಕರು, ಜಿ ಜೆ ಹೆಗಡೆ ಅವರು ಇದ್ರೆ
ಇಲ್ಲಿವರೆಗೆ.
ಇವರೆಲ್ಲ ಸೂಕ್ತವ ಅವ್ರಿಗೆ ಯಾವುದು ಗೋಷ್ಠಿಯನ್ನ ಏರ್ಪಡಿಸಿದ್ರೆ ಒಳ್ಳೇದಾಗ್ತದೆ, ಸೂಕ್ತ ಆಗ್ತದೆ ಅನ್ನೋ ಗೊತ್ತಿದೆ ರತ್ನಾಕರ್ ಅವರಿಗೆ, ಜಿ ಅವರಿಗೆ.
ಗೊತ್ತಾ, ಅವ್ರಿಗೆ ಗೊತ್ತಿರ್ತದೆ ಇವತ್ತಿನ ಜಿ ಜೆ ಹೆಗಡೆಗೆಲ್ಲ
ತಾಲೂಕಿನ ಜಾನಪದ ಕ್ಷೇತ್ರದ ಬಗ್ಗೆ ಇವತ್ತಿನವರೆಗೂ ಚರ್ಚೆನೇ ಆಗಲಿಲ್ಲ.
ಅದಕ್ಕಾಗಿ ನೀವೇ ಆ ಕೆಲಸ ಮಾಡಿದ್ರೆ ಬೆಸ್ಟ್.
ಅಲ್ಲ, ನೀವೇ ಸೂಕ್ತ, ನೀವೇ ನಾಲ್ಕು ಜನ ಸೂಕ್ತ ಅದಕ್ಕೆ.
ಸಬ್ಜೆಕ್ಟ್
ನೆಕ್ಸ್ಟ್
ಮತ್ತೆ
6ನೇ ತಾರೀಕು.
ಈಗ ಮತ್ತೆ ಅದನ್ನ ರಿಪೀಟ್ ಮಾಡ್ಬೇಕಾ ನಾವು ಆಗಿದ್ದರೆ ಬೇಕಾಗ್ತದೆ?
ಬೇಡ.
ಬೇಡ, ರಿಪೀಟ್ ಈಗೆಲ್ಲ ಗೊತ್ತಾಗುತ್ತೆ.
6ನೇ ತಾರೀಕಿಗೆ
ಗೊತ್ತಾಗಿದೆ.
ಈಗ
4 ಗಂಟೆಗೆ ವಾಜಗದ್ದೆ
ಈಗ ಈಗ ಅಲ್ಲ, 6ನೇ ತಾರೀಕಿಗೆ ಶನಿವಾರ ಆಗುತ್ತೆ.
6ನೇ ತಾರೀಕಿಗೆ ಹೋದಾಗ ಮತ್ತೆಲ್ಲ ಇದೇ ವಿಷಯ ಬರ್ತದಲ್ರಿ.
4 ಗಂಟೆಗೆ ವಾಜಗದ್ದೆಯ ಶ್ರೀ ದುರ್ಗಾ ವಿನಾಯಕ ದೇವಸ್ಥಾನದಲ್ಲಿ ಸ್ವಾಗತ ಸಮಿತಿಯ ಒಂದು ಸಭೆಯನ್ನು
ಸ್ವಾಗತ ಸಮಿತಿ ಮತ್ತು ಪದಾಧಿಕಾರಿಗಳು
ಪದಾಧಿಕಾರಿಗಳು ಎಲ್ಲರದ್ದು ಒಂದು ಸಭೆಯನ್ನು ಆಯೋಜಿಸ್ತಾ ಇದೆ. ದಯವಿಟ್ಟು ಸರ್ ನಿಮಗೆ
ಮಾಡ್ಬೋದಾ ಸರ್?
ಹಾಂ, ಮಾಡೋಣ.
ಅಲ್ಲಲ್ಲ, ನಾವು ಕೇಳ್ಕೊಳ್ಬೇಕು.
ಅಲ್ಲ, ಇರೋದು ಜಿಲ್ಲಾಧ್ಯಕ್ಷ ಒಂದು ಮಾತು ಕೇಳು.
ಜಿಲ್ಲಾಧ್ಯಕ್ಷರು ಅಂತ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
ಈಗ ಇವಾಗಲೇ ಕೇಳ್ಬಿಡಿ. ಮಾಡದೆ ಹೋದ್ರೆ ಬೇರೆಯವರಿಗೆ ಅವಕಾಶ.
ಅಲ್ಲ, ಜಿಲ್ಲಾಧ್ಯಕ್ಷ
13, 14, 15 3 ದಿವಸಗಳ ಬೆಳ್ಳಿ ಹಬ್ಬದ ಸಂಭ್ರಮ ಅಂತೇಳಿ ವಿಶೇಷ ಇದರಲ್ಲಿ ಇಟ್ಕೊಂಡಿದ್ದಾರೆ.
3 ದಿವಸ
ದಯವಿಟ್ಟು ಎಲ್ಲರೂ ಆ 3 ದಿವಸಗಳ ಕಾಲ ಆ ಸಮ್ಮೇಳನಕ್ಕೆ ದಾಂಡೇಲಿ ನಗರಕ್ಕೆ ಬರಬೇಕು ಅಂತ ನಾವು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಸಿದ್ದಾಪುರದ ವತಿಯಿಂದ ತಮ್ಮನ್ನೆಲ್ಲ ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ಸಮ್ಮೇಳನದ ಆಹ್ವಾನ ಪತ್ರಿಕೆಯನ್ನು ಇಲ್ಲಿ ವೇದಿಕೆ ಮೇಲಿದ್ದ ಆಜೀವ ಸದಸ್ಯರಲ್ಲ ಅಂತ ಕಾಣುತ್ತದೆ ಕೆ.ಜಿ. ನಾಗರಾಜು ಅವ್ರನ್ನ
ಮಾಡ್ಕೊಬಿಟ್ರೆ.
ಮಾಡ್ಕೊಂಡ್ರೆ ಆಯ್ತು.
ಮಾಡ್ಕೊಳ್ಳೋಣ.
ಅಲ್ಲ, ಇದು ಭಾಳ ಈಸಿ, ನಾವು ಹೋದ್ ಸರಿ ಬಂದಿಲ್ಲ.
ಈಗ ಇದೇ ಒಂದು ವೇದಿಕೆಯಲ್ಲಿ ಅವರಿಗೆ ಆಹ್ವಾನವನ್ನು ಸಹ ನೀಡ್ತಾ ಇದ್ದೀವಿ.
ಅಲ್ಲ, ಅವ್ರನ್ನೊಂದು.